ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳೇ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಹೊಸ ವರ್ಷ 2026ರ ಆರಂಭವಾಗುತ್ತಿದ್ದಂತೆಯೇ ಜ್ಯೋತಿಷ್ಯ ಲೋಕದಲ್ಲಿ ಒಂದು ದೊಡ್ಡ ಸಂಚಲನ ಉಂಟಾಗಲಿದೆ. ಹೌದು, ಗ್ರಹಗಳ ಮಹತ್ವದ ಸಂಚಾರದಿಂದಾಗಿ 4 ಶಕ್ತಿಶಾಲಿ ರಾಜಯೋಗಗಳು ಒಂದೇ ಬಾರಿಗೆ ರೂಪುಗೊಳ್ಳುತ್ತಿವೆ. ಈ 4 ರಾಜಯೋಗಗಳು ಯಾವುವು? ಇದರಿಂದ ಯಾವ ರಾಶಿಯವರಿಗೆ ರಾಜವೈಭೋಗದಂತಹ ಅದೃಷ್ಟ ಒಲಿಯಲಿದೆ? ಅವರ ಜೀವನದಲ್ಲಿ ಯಾವೆಲ್ಲ ಶುಭ ಬದಲಾವಣೆಗಳು ಆಗಲಿವೆ? ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೆ ತಪ್ಪದೆ ನೋಡಿ. ಹಾಗೆಯೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ 2026ರ ಆರಂಭದಲ್ಲಿ ನಿರ್ಮಾಣವಾಗಲಿರುವ ಆ 4 ಮಹತ್ವದ ರಾಜಯೋಗಗಳು ಇವು. 1. hamsa rajayoga. ಗುರುಗ್ರಹದ ಅನುಗ್ರಹದಿಂದ ರೂಪುಗೊಳ್ಳುವ ಈ ಯೋಗವು ಜ್ಞಾನ, ಗೌರವ, ಉನ್ನತ ಶಿಕ್ಷಣ ಮತ್ತು ಖ್ಯಾತಿಯನ್ನು ಹೆಚ್ಚಿಸುತ್ತದೆ. 2. budhaditya rajayoga. ಬುಧ ಅಂದರೆ ಬುದ್ಧಿಶಕ್ತಿ ಮತ್ತು ಸೂರ್ಯ ಅಂದರೆ ಆತ್ಮವಿಶ್ವಾಸ, ಇವುಗಳ ಸಂಯೋಗದಿಂದ ಉಂಟಾಗುತ್ತದೆ. ಇದು ಬೌದ್ಧಿಕ ಸಾಮರ್ಥ್ಯ, ವ್ಯಾಪಾರದಲ್ಲಿ ಯಶಸ್ಸು ಮತ್ತು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ನೀಡುತ್ತದೆ. 3. ಮಹಾಲಕ್ಷ್ಮಿ ರಾಜಯೋಗ. ಸಂಪತ್ತು ಮತ್ತು ಐಶ್ವರ್ಯದ ದೇವತೆಯಾದ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗುವ ಯೋಗವಿದು. ಆರ್ಥಿಕ ಸಮೃದ್ಧಿ ಮತ್ತು ಐಶ್ವರ್ಯದಲ್ಲಿ ಪ್ರಗತಿ ಖಚಿತ. 4. gajakesari rajayoga. ಗುರು ಮತ್ತು ಚಂದ್ರನ ಸಂಯೋಗದಿಂದ ರೂಪುಗೊಳ್ಳುವ ಈ ಯೋಗವು ವ್ಯಕ್ತಿಗೆ ಅಪಾರ ಆತ್ಮವಿಶ್ವಾಸ, ಧೈರ್ಯ ಮತ್ತು ಸಾಹಸದಿಂದ ಯಶಸ್ಸನ್ನು ತಂದುಕೊಡುತ್ತದೆ. ಈ 4 ರಾಜಯೋಗಗಳ ಶುಭ ಪರಿಣಾಮವು ಕೆಲವು ನಿರ್ದಿಷ್ಟ ರಾಶಿಗಳ ಮೇಲೆ ವಿಶೇಷವಾಗಿ ಇರಲಿದೆ. 2026ರ ಆರಂಭದಿಂದಲೇ ಅದೃಷ್ಟದ ಬಾಗಿಲು ತೆರೆಯಲಿರುವ ಆ 6 ರಾಶಿಗಳು ಯಾವುವು ಎಂದು ನೋಡೋಣ ಬನ್ನಿ. 1. ಮೇಷರಾಶಿ. ಪ್ರಭಾವ ಮುಖ್ಯವಾಗಿ hamsa rajayoga ಮತ್ತು ಬುಧಾದಿತ್ಯ ರಾಜಯೋಗದ ಪ್ರಭಾವದಿಂದ ಅತ್ಯಂತ ಶುಭವಾಗಲಿದೆ. ಲಾಭಗಳು: ಉನ್ನತ ಶಿಕ್ಷಣದಲ್ಲಿ ಯಶಸ್ಸು, ವೃತ್ತಿಜೀವನದಲ್ಲಿ ಹೊಸ ಅವಕಾಶಗಳು, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿ ಆರ್ಥಿಕ ಸ್ಥಿತಿ ಬಲಗೊಳ್ಳಲಿದೆ. ನಿಮ್ಮ ಅಪೂರ್ಣ ಕೆಲಸಗಳು ವೇಗವಾಗಿ ಪೂರ್ಣಗೊಳ್ಳುತ್ತವೆ. ಟಿಪ್: ನಿಮ್ಮ ಗುರಿಯನ್ನು ತಲುಪಲು ಈ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಿ. 2. ಮಿಥುನ ರಾಶಿ. ಪ್ರಭಾವ: ಮಹಾಲಕ್ಷ್ಮಿ ರಾಜಯೋಗವು ನಿಮಗೆ ಸಮೃದ್ಧಿಯ ಹಾದಿಯನ್ನು ತೋರಿಸಲಿದೆ. ವ್ಯಾಪಾರ, ವ್ಯವಹಾರ ಮತ್ತು ಉದ್ಯೋಗದಲ್ಲಿ ಅತ್ಯುತ್ತಮ ಅವಕಾಶಗಳು ಸಿಗುತ್ತವೆ. ಆದಾಯದ ಮೂಲಗಳು ಹೆಚ್ಚಾಗಲಿದ್ದು ಅಪಾರ ಧನಲಾಭವಾಗಲಿದೆ. ನಿಮ್ಮ ಪ್ರಯತ್ನಗಳಿಗೆ ಸೂಕ್ತ ಗೌರವ ಮತ್ತು ಪ್ರೋತ್ಸಾಹ ಸಿಗುತ್ತದೆ. ಟಿಪ್: ಹೊಸ ಯೋಜನೆಗಳಿಗೆ ಬಂಡವಾಳ ಹೂಡಲು ಇದು ಸಕಾಲ. 3. ಕರ್ಕಾಟಕ ರಾಶಿ. ಪ್ರಭಾವ: ಗಜಕೇಸರಿ ರಾಜಯೋಗದ ಪ್ರಭಾವವು ಬಹಳಷ್ಟು ಶುಭಕರವಾಗಿದೆ.
ಲಾಭಗಳು: ಯಶಸ್ಸು ಮತ್ತು ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ. ಸ್ಥಗಿತಗೊಂಡ ಕೆಲಸಗಳು ಈಗ ಸುಲಭವಾಗಿ ಮುಗಿಯುತ್ತವೆ. ಕುಟುಂಬ ಮತ್ತು ವೈಯಕ್ತಿಕ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ಹೆಚ್ಚಲಿದೆ. ಹೊಸ ಸ್ಥಾನ ಅಥವಾ ಉದ್ಯೋಗ ಬದಲಾವಣೆಯ ಯೋಗವಿದೆ. ಟಿಪ್: ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ದೊಡ್ಡ ನಿರ್ಧಾರಗಳನ್ನು ಧೈರ್ಯವಾಗಿ ತೆಗೆದುಕೊಳ್ಳಬಹುದು. 4. ಕನ್ಯಾ ರಾಶಿ. ಪ್ರಭಾವ: ಬುಧಾದಿತ್ಯ ರಾಜಯೋಗವು ನಿಮಗೆ ಅತ್ಯಂತ ಫಲಪ್ರದವಾಗಲಿದೆ. ನಿಮ್ಮ ಬೌದ್ಧಿಕ ಸಾಮರ್ಥ್ಯದಿಂದ ಉದ್ಯೋಗದಲ್ಲಿ ಮತ್ತು ವ್ಯಾಪಾರದಲ್ಲಿ ಯಶಸ್ಸು ಗಳಿಸುವಿರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಥವಾ ಸಂದರ್ಶನಗಳಲ್ಲಿ ಜಯ ಸಿಗಲಿದೆ. ಮಾತಿನ ಕೌಶಲ್ಯದಿಂದ ಹಣಕಾಸಿನ ಲಾಭವನ್ನು ಪಡೆಯುವಿರಿ. ಟಿಪ್: ನಿಮ್ಮ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಇದು ಉತ್ತಮ ಸಮಯ. 5. ಮಕರ ರಾಶಿ. ಪ್ರಭಾವ: ನಿಮ್ಮ ರಾಶಿಯಲ್ಲಿ ಸೂರ್ಯಮಂಗಳ ಸಂಯೋಗದಿಂದ ರೂಪುಗೊಳ್ಳುವ ಯೋಗವು ಹೆಚ್ಚಿನ ಲಾಭ ನೀಡಲಿದೆ. ಆತ್ಮವಿಶ್ವಾಸದಲ್ಲಿ ಹೆಚ್ಚಳ, ವೃತ್ತಿಜೀವನದಲ್ಲಿ ವೇಗವಾದ ಪ್ರಗತಿ ಮತ್ತು ಉನ್ನತ ಸ್ಥಾನ ಪ್ರಾಪ್ತಿಯಾಗಲಿದೆ. ನೀವು ಪ್ರಾರಂಭಿಸಿದ ಕೆಲಸಗಳಿಗೆ ಯಶಸ್ಸು ಸಿಗುತ್ತದೆ. ವಿವಾದಗಳಿಂದ ದೂರವಿದ್ದರೆ ಹೆಚ್ಚಿನ ಲಾಭ ಗಳಿಸುವಿರಿ. ಟಿಪ್: ನಿಮ್ಮ ನಾಯಕತ್ವದ ಗುಣಗಳನ್ನು ಪ್ರದರ್ಶಿಸಲು ಇದು ಸಕಾಲ. 6. ಕುಂಭರಾಶಿ. ಪ್ರಭಾವ: hamsa rajayoga ಮತ್ತು ಮಹಾಲಕ್ಷ್ಮಿ ರಾಜಯೋಗದ ವಿಶೇಷ ಕೃಪೆ ಇರಲಿದೆ. ಆರ್ಥಿಕ ಸ್ಥಿತಿ ಹಿಂದೆಂದಿಗೂ ಬಲಗೊಳ್ಳಲಿದೆ. ಹೊಸ ಮೂಲಗಳಿಂದ ಹಣದ ಹರಿವು ಹೆಚ್ಚಾಗಲಿದೆ. ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಲಿದೆ. ಸಾಲದಿಂದ ಮುಕ್ತಿ ಸಿಗುವ ಸಾಧ್ಯತೆ ಇದೆ. ಟಿಪ್: ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತು ದಾನ ಧರ್ಮದಲ್ಲಿ ತೊಡಗಿಸಿಕೊಳ್ಳಿ. ಒಟ್ಟಾರೆಯಾಗಿ 2026ರ ಆರಂಭದಲ್ಲಿ ರೂಪುಗೊಳ್ಳಲಿರುವ ಈ 4 ರಾಜಯೋಗಗಳು ಈ 6 ರಾಶಿಯವರಿಗೆ ಜೀವನದಲ್ಲಿ ಒಂದು ಮಹತ್ವದ ತಿರುವನ್ನು ನೀಡಲಿವೆ. ಜ್ಯೋತಿಷ್ಯಶಾಸ್ತ್ರವು ಕೇವಲ ಒಂದು ಸೂಚನೆ ಮಾತ್ರ. ನಮ್ಮ ಪ್ರಯತ್ನ ಮತ್ತು ನಂಬಿಕೆ ಯಾವಾಗಲೂ ಮುಖ್ಯ ಎಂಬುದನ್ನು ನೆನಪಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. 2026ರ ವರ್ಷ ನಿಮಗೆ ಹೇಗಿರಲಿದೆ ಎಂಬುದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.